ಎಲ್ರಿಗೂ ನಮಸ್ತೆ. ನನ್ನ ಹೆಸರು ದೀಪಿಕಾ ದಿನೇಶ್ ಅಂತ. ಪುರುಷೋತ್ತಮ ಪ್ರಸಂಗದಲ್ಲಿ ನಾನು ಜಾನಕಿ ಕ್ಯಾರೆಕ್ಟರ್ ಮಾಡಿದ್ದೀನಿ. ಇದು ಹೀರೋಗೆ ಬಾಲ್ಯ ಸ್ನೇಹಿತೆಯಾಗಿ ಇರೋ ಕ್ಯಾರೆಕ್ಟರ್. ನಾನು ಫಸ್ಟ್ thanks ಹೇಳಬೇಕಾದದ್ದು ಅರ್ಜುನ್ ಅವರಿಗೆ, because ಅವರು ನನ್ನ ಚೂಸ್ ಮಾಡಿ, ನನಗೆ ಮೆಸೇಜ್ ಮಾಡಿ ಕರೆಸಿ, ಸ್ಟೋರಿ ಎಲ್ಲ ಹೇಳಿ, I was like shock because ಪುತ್ತೂರಲ್ಲಿದ್ವಿ, ನನ್ನೂರು ಪುತ್ತೂರು. ಇವರನ್ನೆಲ್ಲ ನಾನು ಟಿ ವಿಲಿ ನೋಡ್ತಿದ್ದೆ, ಡೈರೆಕ್ಟಾಗಿ ಇಲ್ಲಿ ತನಕ ನೋಡೇ ಇಲ್ಲ ಆಯಿತು. ಫಸ್ಟ್ ಟೈಮ್ ಇವರನ್ನು ನೋಡುವಾಗ I was like, ಅಬ್ಬಾ, ಹೀರೋಗಳನ್ನು ನೋಡ್ತಿದ್ದೀನಿ ಅಂತ ಫೀಲ್ ಆಯಿತು. ಎಷ್ಟೋ ವರ್ಷದಿಂದ ನೋಡ್ತಾ ಇದ್ದೆ, ಲೈಕ್ ಇವಾಗ ಈ ಸ್ಟೇಜಲ್ಲಿದ್ದೀನಿ, ಇದಕ್ಕೆಲ್ಲ ಕಾರಣ Arjun sir. Always thank for him. And ಇವತ್ತು ಮೂವಿಲಿ ಏನೇ ಮಾಡಿದರು ಆ್ಯಕ್ಟಿಂಗ್, ಇದಕ್ಕೆ ಕಾರಣ ದೇವದಾಸ್ ಸರ್, because ಅವರೇ ನನಗೆ ಆ್ಯಕ್ಟಿಂಗ್ ಎಲ್ಲ ಹೇಳಿಕೊಟ್ಟಿದ್ದು. And I would like to thanks <laughs> Santh ಅವರು, ವಿಕ್ಕಿ ಅಣ್ಣ, ಅನೂಪ್ ಸಾಗರ್, ಸ್ಯಾಂಡಿ ಅವರು, ಪ್ರಶಾಂತ್ ಅವರು, ಇವರೆಲ್ಲ ತುಂಬ ಸಪೋರ್ಟ್ ಮಾಡಿದರು. Because first time ನಾನು ಕ್ಯಾಮ್ರಾ ಎಲ್ಲ ಫೇಸ್ ಮಾಡ್ತಿದ್ದಿದ್ದು. It was good feeling. And Ajay <laughs> Ajay ತುಂಬ ಕೇರಿಂಗ್ ಆ್ಯಕ್ಚುಲಿ. ಏನೇ ನಮ್ಮಿಬ್ರದ್ದು ಸೀನ್ ಬಂದಾಗ ಕೂಲಾಗಿ ಮಾಡು, ಏನಾಗಲ್ಲ, ಆರಾಮ್ಸೆ ಮಾಡು, take your own time ಅಂತ ಹೇಳ್ತಿದ್ರು. ತುಂಬ ಸಪೋರ್ಟ್ ಮಾಡಿ ನನ್ನ ಜೊತೆ ಲೈಕ್ ಮಿಂಗಲ್ ಆಗಿ ಕ್ಯಾರೆಕ್ಟರ್ ಬಗ್ಗೆ ಎಲ್ಲ ಹೇಳ್ತಿದ್ರು, ಆರಾಮ್ಸೆ ಮಾಡು ಅಂತ. And yeah, thank you.
ಆಯ್ತಾ?